ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ನಿಶಕ್ತಿಗೆ ಮತ್ತು ಮೂಳೆಗಳು ಗಟ್ಟಿಯಾಗೋದಕ್ಕೆ, ಸೊಂಟ ನೋವಿಗೆ, ಕೈಕಾಲಲ್ಲಿ ಜೋಮ್ ಬಂದಂಗೆ ಆಗುತ್ತಲ್ಲ, ಸೊ ಅದೆಲ್ಲದಕ್ಕೂ ಕೂಡ ಹೋಮ್ ರೆಮಿಡಿನ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥ ರೆಸಿಪಿ, ಹಾಗೆಯೇ ತುಂಬ ಶಕ್ತಿದಾಯಕ ಕೂಡ. ಮೊದಲೆಲ್ಲ ಇದನ್ನು ಬಾಣಂತಿಯರಿಗೆ ಕಂಪಲ್ಸರಿ ಕೊಡ್ತಾ ಇದ್ರಂತೆ. ಸೊ ಈಗ ಅದರ ಬೆನಿಫಿಟ್ಸ್ನ ತಿಳ್ಕೊಂಡಾದಮೇಲೆ ಬಾಣಂತಿಯರು ಮಾತ್ರ ಅಲ್ಲ, ಯಾರೆಲ್ಲ ನಿಶಕ್ತಿಯಿಂದ ಬಳಲ್ತಾ ಇರ್ತಾರೆ, ಆಮೇಲೆ ಶಕ್ತಿ ಬೇಕು, ಕೆಲಸ ಮಾಡ್ತೀವಿ ಆದರೆ ಸುಸ್ತಾಗುತ್ತೆ ಅಂತ ಹೇಳ್ತಾರಲ್ಲ, ಅವರೆಲ್ಲರೂ ಕೂಡ ಇದನ್ನು ಉಪಯೋಗಿಸಿದರೆ ತುಂಬ ಒಳ್ಳೆಯದು. ಅಂದರೆ ಇದನ್ನು ಪರ್ ಡೇ ಅಥವಾ ವೀಕ್ಲಿ 2 ಟೈಮ್ಸ್ ಆದ್ರೂ ಈ ಒಂದು ಆಹಾರನ ತಿನ್ನೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಎಂಥ ಮೆಡಿಸನ್ ಕೂಡ ಅವಾಯ್ಡ್ ಮಾಡೋವಂಥ ಶಕ್ತಿ ಈ ಒಂದು ರೆಸಿಪಿಗೆ ಇದೆ. ಇದನ್ನು ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ಸರಿ ತಿಳ್ಕೊಂಡ್ವಿ ಅಂದರೆ ಇದ್ರ ಬೆನಿಫಿಟ್ಸ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ಮೆಂತೆಕಾಳನ್ನು ಹುರಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಎಲ್ಲರಿಗೂ ಕೂಡ ಶುಗರ್ ಪೇಷಂಟಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ಒಂದು ಧಾನ್ಯ ಇದು. ಮೆಂತೆಕಾಳಿನ ಉಪಯೋಗ ಯಾರಿಗೆಲ್ಲ ತಿಳಿದಿಲ್ಲೋ, ಸೊ ಅದನ್ನು ನೀವು ಸರ್ಚ್ ಮಾಡಿದರೆ ಗೊತ್ತಾಗುತ್ತೆ. ಅವರು ಇವರು ಅಂತಲ್ಲ, ಎಲ್ಲರೂ ಕೂಡ ಮೆಂತೆಕಾಳನ್ನು ತಿನ್ಬೋದು. ಇದನ್ನು ಒಂದು ಹದಕ್ಕೆ ಕೆಂಪು ಹತ್ತೋ ಹಾಗೆ ಸ್ವಲ್ಪ ಹುರ್ಕೋಬೇಕು, ಸಿಮ್ಮಲ್ಲಿ ಇಟ್ಕೊಂಡೆ. ಹಾಗಂತ ಜಾಸ್ತಿ ಸ್ಟೀಮ್ ಮಾಡ್ಕೊಂಡು ಹುರಿಬಾರ್ದು, ಈ ಕಲರ್ ಚೇಂಜ್ ಆಗುತ್ತೆ. ಆ ನಂತರ ನಾನು ಒಂದು ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿನೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಮೆಂತೆಕಾಳನ್ನು ಅಕ್ಕಿಯ ಡಬಲ್, ಅಂದರೆ ಒಂದು ಲೋಟ ಅಕ್ಕಿ ತೊಗೊಂಡ್ರೆ 2 ಲೋಟದಷ್ಟು ಮೆಂತೆಕಾಳನ್ನು ತೊಗೊಂಡಿರೋದಿಲ್ಲಿ. ನಿಮಗೆ ಕ್ವಾಂಟಿಟಿ ಮೇಲೆ ಹೋಗುತ್ತೆ, ಅಂದರೆ ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರಿ ಅನ್ನೋದ್ರ ಮೇಲೆ ಹೋಗುತ್ತೆ. ಇಲ್ಲಿ ನಾನು 2 ಲೋಟದಷ್ಟು ಮೆಂತೆ, 1 ಲೋಟದಷ್ಟು ಅಕ್ಕಿ ಮತ್ತು 2 kg ಅಷ್ಟು ಜವೆ ಗೋಧಿನ ತೊಗೊಂಡಿರೋದು. ನೋಡ್ತಾ ಇರ್ಬೋದು. ಅಷ್ಟನ್ನು ಕೂಡ ಇದು ಹುರಿದಾದ್ಮೇಲೆ ಇಲ್ಲಿ ನಾನು ಗೋಧಿನ ಹುರಿದಿಲ್ಲ. ಗೋಧಿ ಆಪ್ಷನಲ್, ಹುರ್ಕೋಬೋದು, ಇಲ್ಲಾಂದರೆ ಬೇಡ ಅಂದರೆ ಹಾಗೇ ಇಟ್ಕೋಬೋದು. ಗೋಧಿ ಹುರಿದ್ರೆ ಜಿಗಿ ಕಮ್ಮಿ ಆಗುತ್ತಂತ ಹುರಿದಿಲ್ಲ. ಈ ಮೂರನ್ನು ಫ್ಲೋರಲ್ಲಿ ಹಿಟ್ಟು ಹಾಕ್ಸ್ಕೊಂಬಂದ ನಂತರ ಈ ರೀತಿಯಾಗಿ ಬರುತ್ತೆ ಕಲರು. ಇಲ್ಲಿ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನಾ ಹೇಳಿರೋ ಪ್ರಮಾಣದಲ್ಲಿ ಎಲ್ಲದನ್ನು ಕೂಡ ಡಬಲ್ ಮಾಡ್ಕೊಳ್ಳಿ ಅಷ್ಟೇ. ಈ ರೀತಿಯಾಗಿ ಪೌಡರ್ ಬರುತ್ತೆ. ಇದರಿಂದ ಈಗ ನಾನು ಹೇಗೆ ರೆಸಿಪಿನ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಬೆಲ್ಲ ಹಾಕಿ ನೀರನ್ನು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಮೀಡಿಯಮ್ ಗಾತ್ರದ ಮುದ್ದೆಯನ್ನು ಮಾಡೋದಕ್ಕೆ ಒಂದು ಚಿಕ್ಕ ಲೋಟದಲ್ಲಿ ನೀರಿಟ್ಟಿರೋದು. ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇರೋದು. ಹಿಟ್ಟು ಮುದ್ದೆ ಮಾಡ್ತೀವಲ್ಲ ಕಲಿಸ್ಬಿಟ್ಟು ಆ ರೀತಿಯಾಗಿ ಮಾಡೋದು ಬೇಡ, ಉಕ್ಕಣಿ ಒಯ್ತೀವಿ ಅಂತ ಹೇಳ್ತಾರಲ್ಲ ಆ ರೀತಿಯಾಗಿಯೇ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮೇಲೆ ಕೆಳಗೆ ಕುದಿಬೇಕು. ಅದು ಅಂದರೆ ಹಬೆ ಮೇಲ್ಗಡೆ ಬಂದಾಗ ಮೇಲಿಂದ ಹಿಟ್ಟೆಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಹಾಗಾಗಿ ಒಂದು 5-10 ಮಿನಿಟ್ಸ್ ಅದು ಸಿಮ್ಮಲ್ಲೇ ಚೆನ್ನಾಗಿ ಹಿಟ್ಟು ಬೇಯಬೇಕು. ಬೆಂದ ನಂತರ ನೋಡಿ, ನೀವು ಗ್ಯಾಸ್ ಸ್ಟವಲ್ಲಿ ಮಾಡ್ತಾಯಿದ್ರೆ ಮೀನ್ಸು ಒಲೆಯಲ್ಲಿ ಬಿಟ್ಟು ಬೇರೆ ಗ್ಯಾಸ್ ಸ್ಟವ್ ಅದನ್ನು ಉಪಯೋಗಿಸ್ತಾ ಇದ್ದರೆ ಈ ರೀತಿಯಾಗಿ ಸ್ಟೀಮ್ನ ಜಾಸ್ತಿ ಕಮ್ಮಿ ಮಾಡಿದಾಗ ನೊರೆ ಮೇಲೆ ಕೆಳಗೆ ಚೆನ್ನಾಗಿ ಬಂದು ಅದು ಹಿಟ್ಟು ಕಂಪ್ಲೀಟಾಗಿ ಬೇಯುತ್ತೆ. ಇಲ್ಲಿ ಜವಾರಿ ಬೆಲೆ ಬಳಸಿರೋದ್ರಿಂದ ಕಲ್ಲರು ಡಾರ್ಕ್ ಬ್ರೌನಿಷ್ ಬಂದಿದೆ. ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ಪ್ಲೇಟ್ ಮುಚ್ಚಿಡಬೇಕು. ಆನಂತರ ಈ ರೀತಿಯಾಗಿ ಉಂಡೆನ ಸ್ವಲ್ಪ ಸ್ವಲ್ಪ ಒಡ್ಕೋಬೇಕು. ಒಡ್ಕೊಂಡ ನಂತರ ಅದನ್ನು ಮಿಕ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಆವಾಗ ಗಂಟು ಬೀಳೋದಿಲ್ಲ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡೋದಾದರೆ ಮಾಡ್ಕೋಬೋದು. ಇದು ಒಬ್ಬರಿಗೆ ಅಥವಾ ಚಿಕ್ಕ ಮಕ್ಕಳಾದರೆ ಇಬ್ಬರಿಗೆ ತಿನ್ನೋವಷ್ಟು ಮಾತ್ರ ಮಾಡಿರೋದು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ಹದಕ್ಕೆ ಬರುತ್ತೆ. ಇದು ಗಟ್ಟಿ ಇದ್ರೇ ಚೆಂದ, ಹಾಗಾಗಿ ಅದನ್ನು ಈ ಹದಕ್ಕೇ ಮಾಡಿಕೊಂಡ್ರೆ ಒಳ್ಳೆಯದು. ಇದನ್ನು ಸ್ವಲ್ಪ ತಿಂದರೆ ಸಾಕು, ದಿನಪೂರ್ತಿ ಉತ್ಸಾಹದಿಂದ ಚೈತನ್ಯದಿಂದ ಕೆಲಸ ಮಾಡೋದಕ್ಕೆ ಶಕ್ತಿ ಬರುತ್ತೆ. ಇದನ್ನು ಬಾಣಂತಿಯರು ಮಾತ್ರ ಅಲ್ಲ, ಯಾರೆಲ್ಲ ನಿಶಕ್ತಿಯಿಂದ ಬಳಲ್ತಾರೆ ಅವರೆಲ್ಲರೂ ಕೂಡ ಉಪಯೋಗಿಸ್ಬೋದು. ತುಂಬಾ ಶಕ್ತಿದಾಯಕವಾಗಿರ್ತಕ್ಕಂಥ ರೆಸಿಪಿ ಇದು. ನಾವು ಮುದ್ದೆ ಅಂತಲೇ ಹೇಳ್ತೀವಿ, ಮೆಂತೆ ಮುದ್ದೆ ಅಂತ ಹೇಳಿ. ಬಟ್ ಇದು ನಾರ್ಮಲ್ ಮುದ್ದೆ ಅಲ್ಲ. ಈಗ ಜೋಳ, ರಾಗಿ, ಗೋಧಿ ಮುದ್ದೆ ಒಳ್ಳೆಯದೇ, ಅದಕ್ಕಿಂತನೂ ದುಪ್ಪಟ್ಟಾಗಿರುವಂಥ ಶಕ್ತಿ ಈ ಒಂದು ಮುದ್ದೆಯಲ್ಲಿದೆ. ಖಂಡಿತವಾಗ್ಲೂ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದರ ಒಂದು ಉಪಯೋಗ ತಿಳಿದಾದ್ಮೇಲೆ ನೀವೇ ಕಮೆಂಟ್ ಮಾಡ್ತೀರಾ ಎಷ್ಟು ಯೂಸ್ಫುಲ್ ಇದೆ ಈ ಒಂದು ರೆಸಿಪಿ ಅಂತ ಹೇಳಿಬಿಟ್ಟು. ಸಾಂಪ್ರದಾಯಿಕವಾಗಿರ್ತಕ್ಕಂಥ ಈ ರೆಸಿಪಿ, ಸಾಂಪ್ರದಾಯ ಅನ್ನೋ ಒಂದು ಮಾತು ಮಾತ್ರ ಅಲ್ಲ, ಅಷ್ಟೇ ಪುಷ್ಟಿದಾಯಕ, ಶಕ್ತಿದಾಯಕ ಕೂಡ. ಸೊ ಈ ರೆಸಿಪಿನ ತಪ್ಪದೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಸೊ ನಾನು ಯಾವುದೇ ವೀಡಿಯೋಸ್ ಹಾಕಿದರೂ ಕೂಡ ನಿಮಗೆ ವಿತಿನ್ ಸೆಕೆಂಡದಲ್ಲಿ ರೀಚ್ ಆಗಬೇಕು ಅಂದರೆ ಆಲ್ ಬಟನ್ನ ಪ್ರೆಸ್ ಮಾಡಿ. ಸೊ I hope ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗೋದು ಅಷ್ಟೇ ಅಲ್ಲ ಸ್ನೇಹಿತರೆ, ತುಂಬ ಶಕ್ತಿದಾಯಕ ಮತ್ತು ಎಷ್ಟೋ ಮೆಡಿಸನ್ಗೆ ಇದು ಈಕ್ವಲ್ ಅಂತಲೇ ಹೇಳ್ಬೋದು. ಸೊ ಇದರ ಒಂದು ಉಪಯೋಗನ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care. Bye.